Hello everyone, welcome back to my cooking vlog. ಬಿಸಿಲು ಹೆಚ್ಚಾಗ್ತಾ ಇದ್ದ ಹಾಗೆ ಕೋಲ್ಡ್ ಕೋಲ್ಡಾಗಿ ನಮಗೂ ಸಹ ಏನಾದರೂ ಕುಡಿಬೇಕು ಅಂತ ಅನ್ನಿಸ್ತಾನೆ ಇರುತ್ತೆ ಅಲ್ವಾ? ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನಾನು ಬ್ರೆಡ್ನ ಉಪಯೋಗಿಸಿ ಬ್ರೆಡ್ ಬಾಸುಂದಿ ಅಥವಾ ಬ್ರೆಡ್ ರಬ್ಡಿ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ತುಂಬ ಸಿಂಪಲ್ಲು, ಒಂದು ಮೂರು ಸ್ಲೈಸ್ ಬ್ರೆಡ್ ಪೀಸ್ ಇದ್ದರೆ ಸಾಕು ಇದಕ್ಕೆ. ತುಂಬ ಜಾಸ್ತಿ ಬ್ರೆಡ್ ಬೇಕು ಅಂತೇನಿಲ್ಲ, ಬಟ್ ಹಾಲು ಬೇಕಾಗುತ್ತೆ, ಗಟ್ಟಿ ಹಾಲು ಜಾಸ್ತಿ. ನೀವು ಬೇಕಿದ್ರೆ ಅರ್ಧ ಲೀಟರ್ ಹಾಲಿನಲ್ಲೂ ಮಾಡ್ಕೋಬೋದು. ನಾನಿಲ್ಲಿ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಮಾಡ್ತಾಯಿದ್ದೀನಿ. ಒಂದೂವರೆ ಲೀಟರ್ ಆಗುವಷ್ಟು ಗಟ್ಟಿ ಹಾಲನ್ನು ತೊಗೊಂಡಿದ್ದೀನಿ. ಹಾಲನ್ನು ಮೊದಲಿಗೆ ಕಂಪ್ಲೀಟಾಗಿ ಕುದಿ ಬರಲಿಕ್ಕೆ ಬಿಡಬೇಕು. ಹಾಗೆಯೇ ನಿಮಗೆ ರೆಸಿಪಿ ಬೇಕು ಅಂತ ಅನ್ಸಿದ್ರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ, ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಒಂದು ಸ್ವಲ್ಪ ಗಿಣಿ ಮಾವಿನಕಾಯಿ ತಂದಿದ್ರು ಪ್ರದೀಪ್ ಮನೆಗೆ, ಬಟ್ ತುಂಬ ಹುಳಿ ಇತ್ತು, ತಿನ್ನಲಿಕ್ಕೆ ಆಗ್ತಾ ಇರಲಿಲ್ಲ. ಹಾಗಾಗಿ ಒಂದು ಎರಡು ಹಿಡಿ ಆಗುವಷ್ಟು ಉಪ್ಪನ್ನು ಹಾಕಿ ನೆನೆಸಿಟ್ಟಿದ್ದೀನಿ. ಆಲ್ರೆಡಿ ಉಪ್ಪೆಲ್ಲ ಕರಗಿ ಅದು ನೀರು ಬಿಟ್ಕೊಂಡಿದೆ. ಉಪ್ಪಿನಕಾಯಿ ಹಾಕೋಣ ಅಂತ ಇದ್ದೀನಿ. ಇದು ನಾನು ಉಪ್ಪಿನಕಾಯಿ ಯಾವ ರೀತಿ ಮಾಡ್ತೀನಿ ಅನ್ನೋ ರೆಸಿಪಿ ಬೇಕು ಅಂದರೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಕಮೆಂಟ್ ಮಾಡಿ ತಿಳಿಸಿ. ಜಾಸ್ತಿ ಕಮೆಂಟ್ ಬಂದಷ್ಟು ನಾನು ಅದ್ರ ಬಗ್ಗೆ ರೆಸಿಪಿ ತೋರಿಸ್ತೀನಿ, ಉಪ್ಪಿನಕಾಯಿ, ಮಾವಿನಕಾಯಿ ಉಪ್ಪಿನಕಾಯಿ ನಾನು ಯಾವ ರೀತಿ ಮಾಡ್ತೀನಿ ಅಂತ. ಹಾಲು ಕುದಿ ಬರೋಷ್ಟರಲ್ಲಿ ಈ ಕಡೆ ಬ್ರೆಡ್ ರಬ್ಡಿ ಅಥವಾ ಬ್ರೆಡ್ ಬಾಸುಂದಿಗೆ ಬ್ರೆಡ್ ಬೇಕಲ್ವ, ನಾನಿಲ್ಲಿ ಮೂರು ಸ್ಲೈಸ್ ಆಗುವಷ್ಟು ಬ್ರೆಡ್ನ ಸೈಡಲ್ಲಿರೋವಂಥ ಬ್ರೌನ್ ಪಾರ್ಟ್ನ ತೆಗೆದು ನಾನು ಹಾಕ್ತಾ ಇದ್ದೀನಿ, ವೈಟ್ ಪಾರ್ಟ್ ಮಾತ್ರ. ಒಂದು ಮೂರು ಸ್ಲೈಸ್ ಆದರೆ ಸಾಕು. ತುಂಬ ಜಾಸ್ತಿ ಹಾಕ್ಬಿಟ್ರು ತುಂಬ ಬ್ರೆಡ್ದೇ ಫ್ಲೇವರ್ ಬಂದುಬಿಡುತ್ತೆ. ಸ್ವಲ್ಪ ಲೈಟಾಗಿ ಬ್ರೆಡ್ ಫ್ಲೇವರ್ ಬರ್ತಾ ಇರಬೇಕು ನಮಗೆ ಅಷ್ಟೇ. ತುಂಬ ಜಾಸ್ತಿ ಹಾಕಿದ್ರೆ ಮಾತ್ರ ಒಂಚೂರು ಚೆನ್ನಾಗಿರಲ್ಲ, ಹೇಳ್ತಾ ಇದ್ದೀನಿ. ನೀವು ಅರ್ಧ ಲೀಟರ್ ಏನಾದರೂ ತೊಗೊಂಡು ಮಾಡ್ತಾಯಿದ್ರೆ ಬರೀ ಎರಡು ಸ್ಲೈಸ್ ಹಾಕಿ ಸಾಕು. ನಾನಿಲ್ಲಿ ಒಂದೂವರೆ ಲೀಟರ್ಗೆ ನಾಲ್ಕು ಸ್ಲೈಸ್ ಹಾಕ್ತಾಯಿದ್ದೀನಿ ಅಷ್ಟೇ. ಇವಾಗ ಈ ಬ್ರೆಡ್ನ ಪೌಡರ್ ಮಾಡಿ ತೆಗೆದಿಟ್ಕೊಂಡಿದ್ದೀನಿ. ಹಾಗೆಯೇ ಬಾಸುಂದಿ ಎಲ್ಲ ಪ್ರಿಪೇರ್ ಆದಮೇಲೆ ಲಾಸ್ಟಲ್ಲಿ ಸ್ವಲ್ಪ ಡ್ರೈ ಫ್ರೂಟ್ಸ್ನ ಹಾಕಬೇಕಾಗತ್ತೆ. ಇದಕ್ಕೇನು ಒಂದು ಸ್ವಲ್ಪನೂ ತುಪ್ಪ ಬೇಕಾಗೋದಿಲ್ಲ. ನಾನು ಬರೀ ಬಾದಾಮಿನ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ಬೇಕಿದ್ದರೆ ಇದ್ರ ಜೊತೆಗೆ ಪಿಸ್ತಾ ಹಾಕ್ಬೋದು, ಆದರೆ ದ್ರಾಕ್ಷಿ ಗೋಡಂಬಿ ಎಲ್ಲ ಸೆಟ್ ಆಗಲ್ಲ ಇದಕ್ಕೆ. ಬಾದಾಮಿ ಹಾಕಿ, ಇಲ್ಲ ಬಾದಾಮಿ ಪಿಸ್ತಾ ಎರಡನ್ನೂ ಹಾಕಿ ಇಟ್ಕೊಳ್ಳಿ. ಹಾಗೆಯೇ ಈ ಕಡೆ ನೋಡಿ ಹಾಲು ಒಂದು ಕುದಿ ಬರ್ತಾ ಇದೆ. ಒಂದು ಕುದಿ ಬರ್ತಾ ಇದ್ದ ಹಾಗೆ ಇದನ್ನು ಮೀಡಿಯಮ್ ಫ್ಲೇಮ್ನಲ್ಲಿ ಫ್ಲೇಮ್ನಲ್ಲಿ ಇಟ್ಟು ನಾನು ಒಂದೂವರೆ ಲೀಟರ್ ಆಗುವಷ್ಟು ಹಾಲು ತೊಗೊಂಡಿದ್ದೆ ಅಲ್ವಾ, ಇದು ಒಂದು ಲೀಟರ್ ಆಗಬೇಕು. ಅಲ್ಲಿವರೆಗೂ ನಾನು ಚೆನ್ನಾಗಿ ಕುದಿಸ್ತೀನಿ. ಅಥವಾ ನೀವು ಟೈಮ್ ಸೆಟ್ ಮಾಡಿಕೊಂಡು ಒಂದು ಹತ್ತು ನಿಮಿಷ ಚೆನ್ನಾಗಿ ಹೈ ಫ್ಲೇಮ್ನಲ್ಲಿ ಕುದಿಸಿ, ಲೋ ಫ್ಲೇಮ್ನಲ್ಲಿ ಅಥವಾ ಮೀಡಿಯಮ್ ಫ್ಲೇಮ್ನಲ್ಲಿ ಕುದಿಸ್ತೀನಿ ಅಂದರೆ ಒಂದು ಇಪ್ಪತ್ತು ನಿಮಿಷ ತೊಗೊಳತ್ತೆ. ನಾನೊಂದು ಹತ್ತು ನಿಮಿಷ ಹೈ ಟು ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಟು ಕುದಿಸಿದ್ದೀನಿ. ನೋಡಿ, ಸ್ವಲ್ಪ ಹಾಲಿಂದು ಸಹ ಕಲರ್ ಚೇಂಜ್ ಆಗಿದೆ. ಸೈಡ್ಸ್ ಎಲ್ಲ ಈ ರೀತಿ ಸ್ಕ್ರೇಪ್ ಮಾಡ್ಕೋತಾ ಇರಬೇಕು, ಇಲ್ಲಾಂದರೆ ಅದು ಕೆನೆ ಕಟ್ಟಿದಷ್ಟು ಜಾಸ್ತಿ ಬ್ರೌನ್ ಆಗ್ತಾ ಬಂದ್ಬಿಡುತ್ತೆ, ಕಲರ್ ಚೇಂಜ್ ಆಗಬಾರ್ದು. ಒಂದು ಹದಿನೈದು ಇಪ್ಪತ್ತು ನಿಮಿಷ ಹಾಲನ್ನು ಕುದಿಸಿದ ನಂತರ ಬ್ರೆಡ್ನ ಏನು ಪೌಡರ್ ಮಾಡಿಟ್ಕೊಂಡಿದ್ನಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಬ್ರೆಡ್ನ ಪೌಡರ್ ಮಾಡಿನೂ ಸಹ ನೆಕ್ಸ್ಟು ಬ್ರೆಡ್ ಪೌಡರ್ ಹಾಕಿದ ನಂತರನೂ ಒಂದು ಹತ್ತು ನಿಮಿಷ ನಾವು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅಂದರೆ ಹಾಲನ್ನು ಚೆನ್ನಾಗಿ ಕುದಿಲಿಕ್ಕೆ ಬಿಡಬೇಕು.
ಬ್ರೆಡ್ ಪೌಡರ್ನ ಮಿಕ್ಸ್ ಮಾಡ್ಕೊಳ್ಳೋವರೆಗೆ ಸ್ವಲ್ಪ ಲೋ ಫ್ಲೇಮ್ನಲ್ಲಿ ಇಟ್ಟಿರಿ, ಏಕೆಂದರೆ ಸ್ವಲ್ಪ ಗಂಟಾಗ್ಬಿಟ್ರೆ ಕಷ್ಟ ಅದು. ಹಾಗಾಗಿ ಅದೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾದ ನಂತರ ಸ್ವಲ್ಪ ಮೀಡಿಯಮ್ ಟು ಹೈ ಫ್ಲೇಮ್ ಮಧ್ಯದಲ್ಲಿ ಇಟ್ಟು ಮತ್ತೆ ಒಂದು ಹತ್ತರಿಂದ ಹದಿನೈದು ನಿಮಿಷ ಚೆನ್ನಾಗಿ ಕುದಿಸ್ಬೇಕು. ಟೋಟಲಾಗಿ ನಮಗೆ ಒಂದು ಮೂವತ್ತರಿಂದ ಮೂವತ್ತೈದು ನಿಮಿಷ ಹಾಲನ್ನು ಗಟ್ಟಿ ಮಾಡ್ಕೊಳ್ಳಿಕ್ಕೆ ಟೈಮ್ ತೊಗೊಳುತ್ತೆ. ನೋಡಿ, ಈ ರೀತಿ ಸೈಡ್ಸಲ್ಲಿ ಏನು ಕೆನೆ ಕಟ್ಟಿರುತ್ತಲ್ಲ ಅದನ್ನೆಲ್ಲ ಈ ರೀತಿ ಸ್ಕ್ರೇಪ್ ಮಾಡಿ ಮತ್ತೆ ಹಾಲೊಳಗೆ ಹಾಕ್ತಾ ಇರಬೇಕು. ಅದು ತಣ್ಣಗಾದಾಗ ಆ ಕೆನೆ ಎಲ್ಲ ತುಂಬ ಗಟ್ಟಿಯಾಗಿ ತುಂಬಾ ಒಳ್ಳೆ ಟೇಸ್ಟ್ ಕೊಡುತ್ತೆ ಅದು ನಮಗೆ. ಇಲ್ಲಿ ಫ್ಲೇವರ್ಗೆ ನಾನು ಒಂದು ನಾಲ್ಕರಿಂದ ಐದು ಏಲಕ್ಕಿನ ಕುಟ್ಟಿ ಪುಡಿ ಮಾಡಿ ಇಟ್ಕೋತಾ ಇದ್ದೀನಿ ಫ್ರೆಶ್ ಆಗಿ. ಇಲ್ಲಿ ನೋಡಿ, ಫೈನಲ್ ಆಗಿ ಒಂದು ಟೆನ್ ಮಿನಿಟ್ಸ್ ಬ್ರೆಡ್ ಪೌಡರ್ನ ಹಾಕಿದ ನಂತರ ನಾನು ಚೆನ್ನಾಗಿ ಕುದಿಸಿದ್ದೀನಿ. ಇದು ಲಾಸ್ಟ್ ಅಷ್ಟೇ, ಇನ್ನೇನು ಹೆಚ್ಚೊತ್ತು ಕುದಿಸೋದು ಬೇಡ. ಚೆನ್ನಾಗಿ ಹಾಲು ಸಹ ಗಟ್ಟಿಯಾಗಿದೆ, ಹಾಗೆಯೇ ಕೆನೆ ಎಲ್ಲ ಚೆನ್ನಾಗಿ ಕಟ್ಟಿ ಇನ್ನೂ ಸಹ ಗಟ್ಟಿಯಾಗಿದೆ. ಇವಾಗ ಲಾಸ್ಟಲ್ಲಿ ಸಕ್ಕರೆ ಹಾಕ್ತಾಯಿದ್ದೀನಿ. ನಾನಿಲ್ಲಿ ಅರ್ಧ ಕಪ್ ಆಗುವಷ್ಟು ಸಕ್ಕರೆ ಹಾಕ್ತಾಯಿದ್ದೀನಿ ಒಂದೂವರೆ ಲೀಟರ್ ಹಾಲಿಗೆ. ಇದು ಮೈಲ್ಡಾಗಿರುತ್ತೆ ಸ್ವೀಟು, ತುಂಬ ಜಾಸ್ತಿ ಸ್ವೀಟ್ ಹಾಕಬಾರ್ದು ಇದಕ್ಕೆ. ತುಂಬ ಸ್ವೀಟ್ ಆಗಿಬಿಟ್ರೆ ಜಾಸ್ತಿ ಕುಡಿಲಿಕ್ಕಾಗಲ್ಲ, ಯಾಕೆಂದರೆ ಮೊದಲೇ ಹಾಲೂ ಸಹ ಸ್ವಲ್ಪ ಸ್ವೀಟ್ ಇರುತ್ತೆ ಅಲ್ವಾ, ಅದನ್ನು ನಾವು ಕುದಿಸಿ ಕುದಿಸಿ ಸ್ವಲ್ಪ ಗಟ್ಟಿ ಮಾಡ್ತಾ ಇರ್ತೀವಿ, ಖೋವಾ ಥರ ಆಗುತ್ತೆ. ಅದರಲ್ಲೂ ಸ್ವಲ್ಪ ಸಿಹಿ ಅಂಶ ಇರುತ್ತೆ. ಮತ್ತು ಮೇಲ್ಗಡೆ ಎಕ್ಸ್ಟ್ರಾ ಸಕ್ಕರೆ ಜಾಸ್ತಿ ಹಾಕ್ಬಿಟ್ರೆ ಅದು ತಿನ್ನೋದಕ್ಕೂ ಆಗಲ್ಲ, ಕುಡಿಯೋದಕ್ಕೂ ಆಗಲ್ಲ, ಆ ರೀತಿ ಆಗಿಬಿಡುತ್ತೆ. ಏನಪ್ಪ ಇದು ಇಷ್ಟೊಂದು ಸಕ್ಕರೆ ಇದೆ ಅಂತ. ಸೊ ಹಾಗಾಗಿ ಮೈಲ್ಡಾಗಿರಬೇಕು, ಕುಡಿತಾ ಇದ್ದರೆ ಇನ್ನೂ ಒಂದು ಬೌಲ್ ತಿನ್ನಬೇಕು ಅಂತ ಅನಿಸುತ್ತೆ, ಅಷ್ಟು ಟೇಸ್ಟಾಗಿರುತ್ತೆ ಇದು ಮೈಲ್ಡ್ ಸ್ವೀಟ್ನಲ್ಲಿ. ಅರ್ಧ ಕಪ್ ಸಕ್ಕರೆ ಏನು ಹಾಕಿದ್ನಲ್ಲ, ಇವಾಗ ಆ ಸಕ್ಕರೆ ಕರಗದ ನಂತರ ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಕುದಿಸಿದ್ರೆ ಆಯಿತು. ನೋಡಿ, ಇವಾಗ ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಕುದಿಸಿದ್ದೀನಿ. ಹಾಲು ನೋಡಿ ಎಷ್ಟು ಚೆನ್ನಾಗಿ ಗಟ್ಟಿಯಾಗಿದೆ ಅಂತ. ಇವಾಗ ಲಾಸ್ಟಲ್ಲಿ ಏಲಕ್ಕಿನ ಏನು ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಕೆಲವರಿಗೆ ಏಲಕ್ಕಿ ಫ್ಲೇವರ್ ಇಷ್ಟ ಆಗೋದಿಲ್ಲ, ಅಂಥವ್ರು ಬೇಕಾದ್ರೆ ಕೇಸರಿ ದಳನ ಹಾಲಿನಲ್ಲಿ ನೆನೆಸಿ ನೆನೆಸಿ ಕೇಸರಿ ಫ್ಲೇವರ್ ರಬ್ಡಿ ಸಹ ಮಾಡ್ಕೋಬಹುದು. ಖೋವಾ ಹಾಕೋದಾಗಲಿ ಕಂಡೆನ್ಸ್ಡ್ ಮಿಲ್ಕ್ ಹಾಕೋದಾಗಲಿ ಏನೂ ಬೇಡ ಇದಕ್ಕೆ. ಹಾಲು, ಸಕ್ಕರೆ, ಬ್ರೆಡ್ ಪೀಸ್ ಇದ್ದರೆ ಸಾಕು. ತುಂಬಾ ಬೇಗ ಬಹಳ ಕ್ವಿಕ್ಕಾಗಿ ಟೇಸ್ಟಿಯಾಗಿರೋವಂಥ ಬ್ರೆಡ್ ಬಾಸುಂದಿ ರೆಡಿ ಆಗಿಬಿಟ್ಟಿರುತ್ತೆ. ಇವಾಗ ಸ್ಟವ್ನೆಲ್ಲ ಆಫ್ ಮಾಡಿ ಕಂಪ್ಲೀಟಾಗಿ ತಣ್ಣಗೆ ಮಾಡ್ಕೊಂಡಿದ್ದೀನಿ ನೋಡಿ. ಇವಾಗಲೇ ಇಷ್ಟು ಗಟ್ಟಿಯಾಗಿದೆ. ಇನ್ನು ಇದನ್ನು ಫ್ರಿಜ್ನಲ್ಲಿ ಇಟ್ಟು ಒಂದು ಟೂ ತ್ರೀ ಅವರ್ಸ್ ಆದ ನಂತರ ಸರ್ವ್ ಮಾಡಿದ್ರೆ ಇನ್ನೂ ಗಟ್ಟಿಯಾಗಿರುತ್ತೆ. ನನಗಂತೂ ಬಾಸುಂದಿ ಅಂದ್ರೇ ಪರ್ಸ್ನಲಾಗಿ ತುಂಬ ಇಷ್ಟ ಚಿಕ್ಕ ವಯಸ್ಸಿಂದನೂ. ಅದರಲ್ಲೂ ಈ ರೀತಿ ಬ್ರೆಡ್ ಬಾಸುಂದಿ ಎಲ್ಲ ಫ್ಲೇವರ್ ಚೆನ್ನಾಗಿ ಬರುತ್ತೆ. ಫ್ರಿಜ್ನಲ್ಲಿ ಇಡೋದಕ್ಕಿಂತ ಮುಂಚೆನೇ ಅರ್ಧ ಖಾಲಿ ಆಗೋಗಿರುತ್ತೆ ನಮ್ಮ ಮನೆಯಲ್ಲಿ. ಅಷ್ಟು ಇಷ್ಟ ನನಗೆ, ನನ್ನ ಮಗನಿಗೆ, ಪ್ರದೀಪ್ಗೆ. ಪ್ರದೀಪ್ ಯೂಶ್ವಲಿ ಸ್ವೀಟ್ ಅಂದರೆ ಅಷ್ಟಾಗಿ ಇಷ್ಟ ಆಗಲ್ಲ, ಬಟ್ ಈ ರೀತಿ ಮೈಲ್ಡಾಗಿರುತ್ತೆ ನೋಡಿ ಸ್ವೀಟು, ಅದೆಲ್ಲ ತುಂಬ ಇಷ್ಟಪಟ್ಟು ಕುಡಿತಾರೆ ಇವರು.
ಈ ಬಾಸುಂದಿ ತಣ್ಣಗಾದ ನಂತರ ನಾನು ಇದಕ್ಕೆ ಬಾದಾಮಿನ ಏನು ಕಟ್ ಮಾಡಿಟ್ಕೊಂಡಿದ್ನಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಹಾಗೆಯೇ ಇದನ್ನು ಕುಲ್ಫಿ ಮೌಲ್ಡ್ಗೆ ಹಾಕಿ ಸೆಟ್ ಮಾಡಿನೂ ಸಹ ಇಡ್ಬೋದು. ನಾನೊಂದು ಎರಡು ಕುಲ್ಫಿ ಮೌಲ್ಡ್ನ ತಗೊಂಡು ಎರಡೇ ಎರಡು ಕುಲ್ಫಿ ಆಗುವಷ್ಟು ನಾನು ಇಡ್ತಾಯಿದ್ದೀನಿ. ನನ್ನ ಮಗನಿಗೆ ನಾಳೆ ಕೊಡೋಣ, ಇದನ್ನು ತುಂಬ ಇಷ್ಟಪಡ್ತಾರೆ ಮಕ್ಕಳು. You usually ಈ ರೀತಿ ಖೀರ್ ಥರ ಕೊಟ್ಟರೆ ತಿನ್ನೋದಕ್ಕಿಂತ ಇಷ್ಟಪಡೋದಕ್ಕಿಂತ ಈ ರೀತಿ ಐಸ್ ಕ್ರೀಮು ಕುಲ್ಫಿ ಮೌಲ್ಡಲ್ಲಿ ಸೆಟ್ ಮಾಡಿಕೊಟ್ರೆ ತುಂಬಾ ಚೆನ್ನಾಗಿ ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ತುಂಬಾ ಸಹ ಬೇಸಿಗೆ ಸ್ಟಾರ್ಟ್ ಆಗಿಬಿಟ್ಟಿದೆ ಅಲ್ವಾ, ಈ ರೀತಿ ಸ್ಕೂಲಿಂದ ಬಂದಾಗ ಆಫೀಸಿಂದ ಬಂದಾಗ ಕುಲ್ಫಿ ಥರ ಕೊಟ್ಟರು ಸಹ ಚೆನ್ನಾಗಿರುತ್ತೆ. ಪ್ರದೀಪ್ ಊಟನೂ ಸಹ ಆಗಿ ಮಧ್ಯಾಹ್ನ ಕೂತಿದ್ರು. ಹಾಗೆಯೇ ಡೆಸರ್ಟ್ ರೀತಿ ಅವರಿಗೆ ಸರ್ವ್ ಮಾಡಿದೆ. ಕೋಲ್ಡ್ ಇರಲಿಲ್ಲ, ಸ್ವಲ್ಪ ಬೆಚ್ಚಗಿತ್ತು, ಆದ್ರೂ ಸಹ ಟೇಸ್ಟ್ ತುಂಬಾ ಚೆನ್ನಾಗಿದೆ ಅಂತ ಹೇಳಿದ್ರು. ಕೋಲ್ಡ್ ಮಾಡಿದ್ರಂತೂ ಇನ್ನೂ ಸೂಪರಾಗಿರುತ್ತೆ. ನೈಟಿಗೆ ಇಟ್ಟಿರೋ ಫ್ರಿಜ್ನಲ್ಲಿ ಬಂದು ಟೇಸ್ಟ್ ಮಾಡ್ತೀನಿ ಅಂತ ಹೇಳ್ತಾಯಿದ್ರು. ನಾನು ಸಿಗ್ತೀನಿ ಇನ್ನೊಂದು ವೀಡಿಯೋದಲ್ಲಿ. Thank you.